ಅರಸ ಕೇಳೈ, ಕೆಲವು ಕಾಲಾಂತರಕ್ಕೆ ನಿಮ್ಮ ವಿಚಿತ್ರ ವೀರ್ಯನು ನೆರೆದನು ಅಮರ ಸ್ತ್ರೀಯರಲಿ. ಬಳಿಕ ಈ ನದೇಸುತನ ಕರೆದು ನುಡಿದಳು, ಮಗನೇ ರಾಜ್ಯವ ಧರಿಸು, ನೀನಿನ್ನು ರಾಜ್ಯವ ಧರಿಸು, ಉತ್ತರದ ಹಿಮಕರ ಕುಲವ ಬೆಳಗು ಎಂದು ಯೋಜನಗಂಧಿ ಬೆಸಸಿದಳು.
ಅರಸ ಕೇಳೈ ಕಥೆಯ ಭಾಗ ಹಾಗೆ ಮುಂದುವರಿತದೆ. ಕೆಲವು ಕಾಲಾಂತರಕ್ಕೆ ನಿಮ್ಮ ವಿಚಿತ್ರ ವೀರ್ಯನು ನೆರೆದನು ಅಮರ ಸ್ತ್ರೀಯರಲಿ. ಎಲೆ ರಾಜ ಕೇಳೋ, ಸಮಯ ಕಳೀತಾ ಕಳೀತಾ ಹೋದ ಹಾಗೆ ನಿಮ್ಮ ವಂಶದ ರಾಜನಾಗಿರತಕ್ಕಂತಹ ವಿಚಿತ್ರ ವೀರ್ಯನು ತೀರಿಕೊಂಡ. ಕವಿ ತೀರಿಕೊಂಡ, ನಿಧನರಾದ ಎನ್ನತಕ್ಕಂತಹ ಪದಕ್ಕೆ, ಶಬ್ದಕ್ಕೆ ಇಲ್ಲಿ ನೆರೆದನು ಅಮರ ಸ್ತ್ರೀಯರಲಿ ಎನ್ನುವುದನ್ನು ಬಳಸಿದ್ದನ್ನು ಕಾಣ್ತೇವೆ. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವನು ಸಾಯಲೇಬೇಕು. ಸಾಯುವಿಕೆಗೆ ನಾವು ಯಾವುದೇ ರೀತಿಯ ಪದಗಳನ್ನು ಬಳಸಿದರೂ ಕೂಡ ಸಾವು ಸಾವೇ. ಆದರೂ ಕವಿಗಳು ಆಯಾಯ ಸಂದರ್ಭಕ್ಕೆ ಅನುಗುಣವಾಗಿ ಕೆಲವೊಮ್ಮೆ ಕೆಲವು ಪದಗಳನ್ನು ಬಳಸುವುದನ್ನು ನಾವು ಕಾಣ್ತೇವೆ. ಸತ್ತರು, ನಿಧನರಾದರು, ದಿವಂಗತರಾದರು, ಸ್ವರ್ಗಲೋಕವನ್ನು ಸೇರಿದರು, ಭಗವಂತನ ಪಾದವನ್ನು ಸೇರಿದರು, ಸ್ವರ್ಗಸ್ಥರಾದರು, ಯಮನಿಗೆ ಅತ್ಯಂತ ಪ್ರಿಯರಾದರು, ಕಾಲವಾದರು, ದೇವರಿಗೆ ಪ್ರಿಯರಾದರು, ಹೀಗೆ ನಾನಾ ರೀತಿಯ ಪದಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸುವುದನ್ನು ಕಾಣ್ತೇವೆ. ಪ್ರಕೃತ ಇಲ್ಲಿ ನೆರೆದನು ಅಮರ ಸ್ತ್ರೀಯರಲಿ, ಅರ್ಥಾತ್ ವಿಚಿತ್ರ ವೀರನು ದಿವಂಗತನಾದ, ತೀರ್ಕೊಂಡ. ಅದಾದಮೇಲೆ ಏನಾಯಿತು? ಬಳಿಕ ಈ ನದೀಸುತನ ಕರೆದು ನುಡಿದಳು ಯೋಜನಗಂಧಿ. ಈ ನದೀಸುತನನ್ನು, ಅರ್ಥಾತ್ ಗಂಗಾಸುತ, ನದಿ ಅಂದರೆ ಗಂಗೆ, ಗಂಗಾಸುತನನ್ನು ಗಂಗೆಯ ಮಗನಾದ ಕಾರಣಕ್ಕಾಗಿ ಅವನಿಗೆ ಗಾಂಗೇಯ, ಗಂಗಾಯಾಹ ಅಪತ್ಯಂ ಪುಮಾನ್ ಗಾಂಗೇಯ, ಭೀಷ್ಮನನ್ನು ಕರೆದು ಯೋಜನಗಂಧಿ ಹೇಳ್ತಾ ಇದ್ದಾಳೆ, ಮಗನೇ ರಾಜ್ಯವ ಧರಿಸು, ಈ ರಾಜ್ಯವನ್ನು ನೀನು ಧರಿಸು, ಅರ್ಥಾತ್ ಈ ಸಿಂಹಾಸನ ಮೇಲೆ ನೀನು ಕುಳಿತುಕೋ, ರಾಜ್ಯವನ್ನು ಮುಂದಕ್ಕೆ ನಡೆಸೋ, ರಾಜ್ಯಭಾರವನ್ನು ವಹಿಸ್ಕೋ, ಮುಂದಿನ ಚಂದ್ರವಂಶವನ್ನು ನೀನು ಬೆಳಗು, ನೀನು ಇನ್ನುತ್ತರದ ಹಿಮಕರ ಕುಲವ ಬೆಳಗು. ಚಂದ್ರವಂಶ ಎನ್ನುವುದಕ್ಕೆ ಹಿಮಕರ ಕುಲ ಅಂತ ಬಳಸಿದ್ದಾರೆ. ಹಿಮಃ ಶೀತಲಃ ಕರಹ ಕಿರಣಃ ಶೀತಲಃ ಕಿರಣಃ ಯಸ್ಯ, ಅರ್ಥಾತ್ ಅವನು ಹಿಮಕರ, ಅರ್ಥಾತ್ ಚಂದ್ರ, ಅಂತಹ ಚಂದ್ರವಂಶ, ಈ ಚಂದ್ರವಂಶವನ್ನು ನೀನು ಬೆಳಗು, ಚಂದ್ರವಂಶವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗತಕ್ಕಂತಹ ಕರ್ತವ್ಯವನ್ನು ನೀನು ಮಾಡು ಎನ್ನುವುದಾಗಿ ಯೋಜನಗಂಧಿ ಭೀಷ್ಮನನ್ನು ಈ ರೀತಿಯಾಗಿ ಕೇಳಿಕೊಳ್ಳುತ್ತಾಳೆ.